ಈಗ
ಚೆನ್ನಾಗಿ ಹೆಸ್ರುಗಳಿಟ್ಟಿದ್ರು. ಆಮೇಲೆ ನಿಮ್ಮ ಅಣ್ಣನವರು ಕಾಶಿಪತಿ ಅಂತ ಹೆಸರಿಟ್ಟಿದ್ರು.
ಹ್ಞೂ ನಾವು
ಆಮೇಲೆ ಪ್ರಸಾದ ಅವ್ರಿಗೆ ಪ್ರಸಾದ, ಆಮೇಲೆ ಪುಣ್ಯೇಶ್ ಪುಣ್ಯ ಸಿಗಕ್ಕೆ ಅಲ್ಲ ಒಳ್ಳೊಳ್ಳೆ ಹೆಸರಿಟ್ಟಿರ್ತಾಯಿದ್ರು ಅವಾಗ.
ಹ್ಞೂ
ನಾವೆಲ್ಲ ಅಂದ್ಕೊಳ್ತಿದ್ವಿ. ನಮ್ಮಮ್ಮ ಗೌರಿ ಪೂಜೆ ಮಾಡೋಕ್ಕೆ ನಿಮ್ಮ ಮನೆಗೆ ಬರ್ತಾಯಿದ್ರು ಅವಾಗ. ನೋಡಿ, ನಮ್ಮಮ್ಮನಿಗೆ ತುಂಬ ಸೀರಿಯಸ್ಸು.
ಅಲ್ಲ, ನಿಮ್ಮ ಅಮ್ಮನೂ ನಾನಿಬ್ರು ಅಕ್ಕ ತಂಗಿರಿದ್ದಂಗಿದ್ವಿ.
ಹಾಂ, ಹೌದು. ಅಂದರೆ ನಮ್ಮಮ್ಮ ನಾನು ಏಯ್ತ್ ಸ್ಟ್ಯಾಂಡರ್ಡಲ್ಲಿದ್ದಾಗ ತುಂಬ ಸೀರಿಯಸ್ಸು, ಡಾಕ್ಟ್ರು ಬದುಕಲ್ಲ ಅಂತ ಹೇಳಿದರು.
ಹ್ಞೂ ಹ್ಞೂ
ಆಗ ನಾನು ನಿಮ್ಮ ಮನೆಗೆ ಪಾಠಕ್ಕೆ ಬರಬೇಕಾದ್ರೆ ಆವಾಗ ನಿಮ್ಮ ಅಕ್ಕ ಹೇಳಿದರು, ವಿದ್ಯಾ ಆಂಟಿ ಹೇಳಿದರು, ನೋಡು ನಿಮ್ಮಮ್ಮಂಗೆ ನೀನು ಹೆಲ್ಪ್ ಮಾಡಬೇಕು, ನಿನಗೆ ಮದುವೆ ಮಾಡಬೇಕಲ್ವ, ನಿನಗೆ ಬಾಣಂತನ ಮಾಡಬೇಕಲ್ವ ಅಂತೆಲ್ಲ ಹೇಳಿದರು. ನಾನು ಅವಾಗ ಅನ್ಕೋತಾ ಇದ್ದೆ, ನಿಜವಾಗ್ಲೂ ನಮ್ಮಮ್ಮ ನನ್ನ ಮದುವೆವರೆಗೂ ಇರ್ತಾರ, ನನ್ನ ಬಾಣಂತನ ಮಾಡ್ತಾರಂತಂದರೆ ಖಂಡಿತ ಅವರು ಇದ್ದರು, ಬಾಣಂತನ ಮಾಡಿದ್ರು.
ಹ್ಞೂ ಹ್ಞೂ ಅದೇ
ನನ್ನ ಮಗಳಿಗೆ ಹನ್ನೊಂದು ವರ್ಷ ಆಗೋವರೆಗೂ ನಮ್ಮಮ್ಮ ಇದ್ದರು.
ಅವರಿದ್ರು.
ಅಂದರೆ ಅವ್ರು ಹೇಳ್ಕೊಟ್ಟಂಗೆ ನಾವು.
ಅದೇ ಅದೇ
ಆಮೇಲೆ ಜಯಂತಕ್ಕನೂ ಕೂಡ ಅಷ್ಟೇ, ಎಷ್ಟು ನಮ್ಗೆ ಬುದ್ಧಿವಾದ ಹೇಳೋರು, ಆ ಥರ ನಡ್ಕೋಬೇಕು, ಈ ಥರ ನಡ್ಕೋಬೇಕು ಅಂತ.
ಅದೇ
ಅವರಿಂದನೂ ಬೇಕಾದಷ್ಟು ಕಲ್ತಿದ್ದೀವಿ.
ಅದೇ ಅದೇ ಹೌದು, ಅದೇನೋ ನಿಜಾನಮ್ಮ.
ಅದೆಲ್ಲ ನೆನಪು ಚೆನ್ನಾಗಿರುತ್ತೆ ನಾವೆಲ್ಲ ನೆನೆಸ್ಕೊಳ್ಳೋದು. ಹ್ಞೂ.
ಈಗ ಮಂಡ್ಯದಲ್ಲಿ ಗಾಯತ್ರಿ
ಮಂಡ್ಯದಲ್ಲಿ ನಮ್ಮ ಇಬ್ಬರು ಮಾವಂದಿರಿದ್ದಾರೆ. ಗಾಯತ್ರಿ ಆಂಟಿ ಇದ್ದಾರೆ, ಬೆಂಗಳೂರಲ್ಲೇ ಇದ್ದಾರೆ.
ಗಾಯತ್ರಿ ಇದ್ದಾಳ?
ಹಾಂ, ಗಾಯತ್ರಿ ಇದ್ದಾರೆ, ಪದ್ಮಿನಿ ಇದ್ದಾಳೆ, ಗೌರಮ್ಮ ಇದ್ದಾಳೆ.
ಹ್ಞೂ ಹ್ಞೂ, ಇವ್ರು ಮೂರೇ ಜನ.
ಮೂರು ಜನ ಗಂಡು ಮಕ್ಕಳಲ್ಲಿ ಇಬ್ಬರಿದ್ದಾರೆ.
ವಿಮಲಾ
ವಿಮಲಾ ಆಂಟಿ ಹೋದ ವರ್ಷ ಹೊರ್ಟೋಗ್ಬಿಟ್ರು, ಅವರಿಲ್ಲ.
ಅಯ್ಯ, ಜಗದನ ಹೊಟ್ಟೋದ್ರಂತೆ.
ಹೌದೌದು, ಅವರು ಹೊರ್ಟೋದ್ರು.
ಇವಾಗಲೇ ಆಗಲ್ಲ, ಇನ್ನು ಹಿಂಗೆಲ್ಲ.
ಅಂದರೆ ನಮ್ಮ ಕಡೆ ಎಲ್ಲ ಎಲ್ಲ ಅಲ್ಪಾಯುಷಿಗಳೇ, ಯಾರಿಗೂ ಅಂಥ ಏಜ್ ಇದ್ದಿರಲಿಲ್ಲ.
ಅದೇನೋ ನಿಜ, ಹೌದಾ? ಇರಲಿಲ್ಲ.
ಹಾಂ, ನಮ್ಮ
ಮೊದಲೇನೆ ನಿಮ್ಮ ದೊಡ್ಡ ಮಾಮ ಹೋಗ್ಬಿಟ್ಟಿತ್ತು. ಅವ್ನು ನಿಮ್ಮ ಅತ್ತೆ ಅತ್ತೆ ಇದ್ದಾರ ಇದ್ದಾರ ಅದೇ ಅವರು, ಇವು ಅವ್ರ ಮಗಳು.
ಹೌದು, ನಮ್ಮತ್ತೆ ಇದ್ದಾರೆ, ಇದ್ದಾರೆ ಇದ್ದಾರೆ ವಿನೋದತ್ತೆ ಇದ್ದಾರೆ. ಆಮೇಲೆ ಅವ್ರ ಮಗಳಿಗೆ ಮೊಮ್ಮಗಳಿಗೆ ಮದುವೆ, ಡಿಸೆಂಬರ್ ಒಂದನೇ ತಾರೀಕು ಮದುವೆ.
ಓ ಓ
ವಿನೋದತ್ತೆ ಅವರು ಅಷ್ಟೇ ತುಂಬ ಒಳ್ಳೆಯವರು, ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು ನಮ್ಮನ್ನೆಲ್ಲ.
ಹ್ಞೂ
ಹಾಗಾಗಿ ಖುಷಿ ಆಗುತ್ತೆ ನಮಗೆ ಅದೆಲ್ಲ ಹೇಳ್ಕೋಬೇಕು ಅಂತಂದರೆ. ಮನೆಯೇ ಬರ್ತಾ ಅದಕ್ಕೆ ಮನೆ ಹತ್ರನೇ ಅಲ್ವಾ ಇರೋದು, ಸರಿ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಬಂದೆ. ತುಂಬ ಕೆಲಸ ಇದೆ, ಆದ್ರೂ ಬಂದೆ.
ಓ
ಇಲ್ಲೇ ಹತ್ರ ಇದೆ, ಹೋಗಿ ಬರೋಣ, ನಿಮ್ಮನ್ನು ನೋಡ್ ನಿಮ್ಮನ್ನು ನೋಡ್ದಂಗೆ ಆಗತ್ತೆ ಅಂತೇಳಿ ಬಂದೆ ಆಂಟಿ.
ಹೋಗ್ಲಿ ಬಿಡು, ಅದೊಂದು ವಿಶ್ವಾಸ. ಹ್ಞೂ, ಅಯ್ಯೋ, ನನಗೂ ಹುಷಾರಿರ್ಲಿಲ್ಲ, ಬರ್ತಿರ್ಲಿಲ್ಲ.
ಏನೇ ಆದರೂ ನನಗೆ ಹಾಂ
ಹತ್ತು ಜನ ಬಿಡಲ್ವಲ್ಲ.
ಅದೇ ಅಲ್ಲ, ಅಷ್ಟು ಚೆನ್ನಾಗಿ ಎಲ್ಲ ನಡೆಸ್ತಾಳಲ್ಲ, ಅದಕ್ಕೆ ಒಂಥರ ಖುಷಿ ಆಗುತ್ತೆ.
ಹ್ಞೂ ಅಲ್ವಾ, ಅದೇ ನಮ್ಮ ಹ್ಞೂ ಹ್ಞೂ
ಹಾಂ, ಡ್ಯಾನ್ಸ್ ಕೂಡ ಬಂದಿದೆ ಪ್ರೋಗ್ರಾಮ್ಗೆ, ತರ್ಟಿಯತ್ ಅವಳದು ಇದಿತ್ತಲ್ಲ, ಅದು ತುಂಬ ಚೆನ್ನಾಗಿ ಮಾಡಿದ್ಲು. ಆಗ ಎಷ್ಟೋ ಸರ್ತಿ ಕಳಿಸ್ತಾಳೆ, ಬರೋಕ್ಕಾಗಲ್ಲ ಅಷ್ಟೇ.
ಇಲ್ಲ, ಮೊನ್ನೆ ಹ್ಞೂ ಹೇಳಿದ್ರು. ಹ್ಞೂ, ಎಲ್ಲಿ ಪಲ್ಲವಿ? ಪಲ್ಲವಿ ಎಲ್ಲಿ?
ಎಲ್ಲ ಹೇಳ್ಬೇಕು.
ಇವು ಇವರು ಜಗದಾಂಬ ಮಕ್ಕಳು ಇಬ್ಬರು ಕನಕಪುರದಲ್ಲಿ ಇಲ್ವಂತ ಎಲ್ಲ.
ಮಕ್ಕಳು ಇಲ್ಲ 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 ಇಲ್ಲ, ಒಬ್ಬ ಮೈಸೂರಲ್ಲಿದ್ದಾನೆ, ಇನ್ನೊಬ್ಬ ಮಂಡ್ಯದಲ್ಲಿದ್ದಾನೆ.
ಹ್ಞೂ, ಚಿಕ್ಕವನು ಶಶಿ.
ಶಶಿ ಮೈಸೂರಲ್ಲಿದ್ದಾನೆ, ಅಲ್ಲಿ ಮನೆ ತಗೊಂಡಿದ್ದಾನೆ.
ಹ್ಞೂ. ಓ
ಇಲ್ಲಿ ಉಮೇಶ ಉಷನ್ ಮನೇಲಿದ್ದಾನೆ. ಅವನಿಗೆ ಎರಡು ಮಕ್ಕಳನ್ನ ಉಷಾನೇ ನೋಡಿಕೊಂಡು ಓದಿಸ್ಕೊಂಡು ಎಲ್ಲ ಮಾಡಿ ಅವಳು ಮಕ್ ಮ ಪ್ರಾಪರ್ಟಿ ಕೂಡ ಮಕ್ಕಳಿಗೆ ಕೊಟ್ಟಿದ್ದಾಳೆ.
ಓ, ಅದೇ ಅವಳಿಗೆ ಮಕ್ಕಳಿಲ್ಲ ಅನ್ನೋ. ಹೋಗ್ಲಿ ಬಿಡಮ್ಮ, ಒಳ್ಳೆ ಇದು ಮಾಡಿದ್ಲು ಮಾಡಿದ್ಲು.
ಹೌದು ಹೌದೌದು, ತುಂಬ ಒಳ್ಳೆ ಕೆಲಸ ಮಾಡಿದ್ದಾಳೆ.
ಹ್ಞೂ
ಅವ್ರ ಮಕ್ಕಳು ಕೂಡ ಅವಳನ್ನ ತುಂಬ ಚೆನ್ನಾಗಿ, ಅವಳು ತುಂಬ ಸೀರಿಯಸ್ ಆಗಿತ್ತು.
ಹ್ಞೂ,
ನಮ್ಮ ಉಮೇಶ ತುಂಬ ಚೆನ್ನಾಗಿ ನೋಡಿಕೊಂಡು ಚೆನ್ನಾಗಿ ನೋಡ್ಕೊಂಡಿದ್ದಾರೆ.
ಹೋಗ್ಲಿ ಬಿಡಮ್ಮ.
ನಮ್ಮನೆ ಫಂಕ್ಷನ್ ಕೂಡ ಬಂದಿದ್ಲು, ಎಲ್ಲ ಫಂಕ್ಷನ್ಗೂ ಬರ್ತಾಳೆ.
ಹ್ಞೂ ಹ್ಞೂ, ನಿಮ್ಮ ಮನೆ ಮದುವೆ, ನಿಮ್ಮ ಮಗಳ ಮದ್ವೆಗೆ ಬಂದು ಎಲ್ರೂ ನೋಡ್ಬೋದಾಗಿತ್ತು, ಬರೋಕ್ಕಾಗಲೇ ಇಲ್ಲ.
ಖುಷಿ, ಭಾಳ ಸೀರಿಯಸ್ ಆಗಿದ್ಲು. ಹೌದೌದು. ಹಾಂ, ಅದೇ ಅದೇ ಅದೇ.
ನಾನು ಕರ್ಕೊಂಬರೋರು ಯಾರೂ ಇರಲಿಲ್ಲ.
ಹಾಂ, ಆರತಿನೂ ಬರಲಿಲ್ಲ, ನಾನು ಎಲ್ರಿಗೂ ಹೇಳಿದ್ದೆ.
ಹ್ಞೂ
ಹಾಗಾಗಿ ಒಂಥರ ಖುಷಿ ಆಗುತ್ತೆ ಎಲ್ಲರನ್ನೂ ನೋಡ್ಕೊಂಡು ಹೋಗೋದು ಮಾಡೋದು ಅಂದರೆ ಒಂಥರ ಖುಷಿ ಆಗುತ್ತೆ ನಮಗೆ.
ಹ್ಞೂ, ಅದೇ ಅಪ್ಪ, ಅದೇ ಅಂತೂ ಒಂದು ಫಂಕ್ಷನ್ ಇದ್ರಲ್ಲಿ ಹೋದರೆ ಎಲ್ಲರೂ ಸಿಗ್ತಾರೆ, ಅದೊಂದಕ್ಕೆ ಎಲ್ಲರೂ ಬರೋದು.
ಎಲ್ಲರೂ ಸಿಗ್ತಾರೆ. ಹೌದು. ಆ ಕನಕಪುರದವ್ರನ್ನ ಎಷ್ಟು ಜನ ನೋಡಿದೆ ಅರ್ಚನಾ ಪ್ರೋಗ್ರಾಮಲ್ಲಿ, ಅದು ಖುಷಿ ಅನ್ನಿಸ್ತು.
ಹ್ಞೂ ಹ್ಞೂ ಹ್ಞೂ, ಅದೇ.
Thank you.